ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ, ಹರಿ ಓಂ, ಹರಿ ಓಂ. ಶ್ರೀಮದ್ ವಾದಿರಾಜ ತೀರ್ಥರು ಭಾಗವತವನ್ನು ನಮ್ಮ ಮನಸ್ಸಿನಲ್ಲಿ ಸದಾ ಇಟ್ಟುಕೊಳ್ಳಲು ಭಾಗವತದ ಸಂಕ್ಷಿಪ್ತ ವರದಿಯಂತೆ 12 ಸ್ಕಂದಗಳಲ್ಲಿ ಬರತಕ್ಕಂಥ ವಿಷಯ ಸಂಗ್ರಹ ಮಾಡಿಕೊಟ್ಟಿರುತ್ತಾರೆ. ಅದನ್ನು ಶ್ರೀಮದ್ ಭಾಗವತ ಅನುಕ್ರಮಣಿಕ ಎಂಬುದಾಗಿ ಕರೆಯುತ್ತಾರೆ. ನಾವು ಭಾಗವತ ಕಥೆಯನ್ನು ಆಲಿಸಿದ ಮೇಲೆ ಶ್ರೀ ವಾದಿರಾಜ ತೀರ್ಥರು ಮಾಡಿಕೊಟ್ಟಿರ್ತಕ್ಕಂಥ ಭಾಗವತ ಅನುಕ್ರಮಕವನ್ನು ಸದಾ ನೆನೆಯುತ್ತಿದ್ದರೆ ಭಾಗವತದ ಎಲ್ಲ ವಿಷಯಗಳು ಮನಸ್ಸಿನಲ್ಲಿರುವಂತಾಗುತ್ತದೆ. ಈ ದೃಷ್ಟಿಯಲ್ಲಿ ಈ ಸಾರೋದ್ಧಾರ ಅನುಕ್ರಮಣಿಕ ಗ್ರಂಥವನ್ನು ಅವಲೋಕಿಸೋಣ. ರಮಯಾ ರಮಣಂ ನತ್ವಾ ತುರಂಗವದನಂ ಹರಿಂ ಅನುಕ್ರಮಣಿಕಾಧ್ಯಾಯಂ ವ್ಯಾಕರಿಷ್ಯೇ ಯಥಾಮತಿ. ಲಕ್ಷ್ಮೀಪತಿಯಾದ ಹಯಗ್ರೀವರೂಪಿ ಪರಮಾತ್ಮ ಅವನು ನಮಸ್ಕಾರ ಮಾಡಿ ಭಾಗವತದ ಅನುಕ್ರಮಣಿಕೆಯ ಅಧ್ಯಾಯವನ್ನು ನನಗೆ ತಿಳಿದಷ್ಟು ವ್ಯಾಖ್ಯಾನ ಮಾಡುತ್ತೇನೆ ಅಂಥೇಳಿ ಶ್ರೀ ವಾದಿರಾಜ ತೀರ್ಥರು ಅವರಿಗೆ ಸಕಲವೂ ತಿಳಿದಿದೆ. ತಿಳಿದರೂ ಸಹ ವೇದವ್ಯಾಸರ ಗ್ರಂಥದ ಮುಂದೆ ತಾವು ಕೇವಲ ಅಲ್ಪರು ಎಂಬತಕ್ಕಂಥದ್ದನ್ನು ನಿಯೋಜಿಸಿಕೊಳ್ಳುತ್ತಿದ್ದಾರೆ. ಭಗವಂತನ ಅನಂತತ್ವದ ಮುಂದೆ ನಾವು ಅತ್ಯಂತ ಅಲ್ಪರು ಎಂಬ ಮನೋಭಾವ ಇರಬೇಕು. ಆದ್ದರಿಂದ ರಮಯಾರಮಣಂ ನತ್ವ ಲಕ್ಷ್ಮೀನಾರಾಯಣನನ್ನು ನಮಸ್ಕಾರ ಮಾಡಿ ಹಯಗ್ರೀವರೂಪಿ ಭಗವಂತನನ್ನು ನೆನೆಸಿ, ನಮಗೆ ಇಷ್ಟ ದೇವತ ಹಯಗ್ರೀವರಾದ್ದರಿಂದ ಭಾಗವತದಲ್ಲಿ ಬರತಕ್ಕಂಥ ಅನುಕ್ರಮಣಕ ಅಧ್ಯಾಯವನ್ನು ವ್ಯಾಕರಿಷ್ಯೆ ಅಂದರೆ ನನಗೆ ತಿಳಿದಿದ್ದು ವ್ಯಾಖ್ಯಾನ ಮಾಡುತ್ತೇನೆ. ಮಂಗಳಾಚರಣಂ ಪ್ರೋಕ್ತ ಅಧಿಕಾರ್ಯಾದಿ ವರ್ಣನಂ ಸೂತಕ ಶೌನಕ ಸಂವಾದ ಸೂತ ಜನ್ಮ ಪ್ರಕೀರ್ತನಂ. ಶ್ರೀ ಪರಮಾತ್ಮನನ್ನು ಕುರಿತ ಮಂಗಳಾಚರಣೆಯನ್ನು ತಿಳಿಸಿ ಭಾಗವತಕ್ಕೆ ಅಧಿಕಾರಿ, ಫಲ, ವಿಷಯ ಇದನ್ನು ವರ್ಣಿಸಿದ್ದಾರೆ. ಸೂತರ ಮತ್ತು ಶೌನಕರ ಸಂವಾದದಲ್ಲಿ ನಾರದರಿಗೆ ಬಂದಿದ್ದ ಶೂದ್ರ ಜನ್ಮದ ವರ್ಣನೆ ಇದೆ.
ಶ್ರೀಮದ್ಭಾಗವತಶ್ಚೈವ ಕಥನಂ ಚ ಪ್ರಕೀರ್ತಿತಂ ಪಾಂಡವಾನಂ ತಥಾ ಪ್ರೋಕ್ತಂ ಸೇನಯುದ್ಧಂ ಪರಸ್ಪರಂ. ಭಾಗವತ ರಚನೆಯನ್ನು ತಿಳಿಸಿ ಪಾಂಡವರ ಕಥೆಯನ್ನು ತಿಳಿಸುತ್ತಾ ಕೌರವರ ಮತ್ತು ಪಾಂಡವರ ಪರಸ್ಪರ ಯುದ್ಧವನ್ನು ವರ್ಣಿಸಿದೆ. ಗದಾಯುದ್ಧೇನ ಭೀಮೇನ ದುರ್ಯೋಧನ ಮನಸ್ತುತ ಅಶ್ವತ್ಥಾಮಸ್ತು ಪಾರ್ಥೇನ ಯುದ್ಧಂ ತೇನ ಪರಾಜಯ. ಅಂದರೆ ಗದಾಯುದ್ಧದಲ್ಲಿ ಭೀಮಸೇನಿಂದ ದುರ್ಯೋಧನ ಮರಣ, ಅಶ್ವತ್ಥಾಮನು ಅರ್ಜುನನಿಗೆ ಯುದ್ಧ ಮಾಡಿ ಸೋತಿದ್ದು ಹೇಳಲ್ಪಟ್ಟಿದೆ. ಶಿರೋಮಣೇ ಸಮಾಧಾನಂ ಕೃಷ್ಣೇನೈವ ಮೋಚನಂ ಪಾಂಡವಾಗಮನಂ ಭೀಷ್ಮಸ್ತುತಿ ಅತ್ರೈವ ಕೀರ್ತಿತ. ಅಶ್ವತ್ಥಾಮ ತನ್ನ ಮನೆಯಲ್ಲಿ ತನ್ನ ತಲೆಯಲ್ಲಿದ್ದ ಶಿರೋರತ್ನವನ್ನು ಕೊಟ್ಟ ನಂತರ ಕೃಷ್ಣನಿಂದ ಅಶ್ವತ್ಥಾಮನ ಬಿಡುಗಡೆ, ಪಾಂಡವರು ಬಂದಾಗ ಶರತ್ಕಾಲದಲ್ಲಿ ಶರತಲ್ಪದಲ್ಲಿ ಶಯ ಮಾಡಿದ್ದ ಭೀಷ್ಮನು ಕೃಷ್ಣನನ್ನು ಈ ಸ್ಕಂದದಲ್ಲಿ ಸ್ತೋತ್ರ ಮಾಡಿದ್ದು ಅದೇ ವಿಷ್ಣು ಸಹಸ್ರನಾಮ. ದೇಹತ್ಯಾಗಸ್ಯ ಭೀಷ್ಮಸ್ಯ ಧರ್ಮರಾಜಸ್ಯ ಪಾಲನಂ ಕೃಷ್ಣಸ್ಯ ಸಂಸ್ತುತಿಂ ಕುಂತ್ಯ ಕೃತ್ವಾ ಭಕ್ತ್ಯಾತ್ರ ಕೀರ್ತಿತ. ಭೀಷ್ಮರು ಶರೀರ ತ್ಯಾಗ ಮಾಡಿದ್ದು, ಧರ್ಮರಾಜ ರಾಜ ಪರಿಪಾಲನೆ ಹಾಗೂ ಕುಂತಿಯು ಭಕ್ತಿಯಿಂದ ವಿಸ್ತಾರವಾಗಿ ಕೃಷ್ಣನ ಕುರಿತು ಮಾಡಿದ ಸ್ತೋತ್ರ ಹೇಳಲ್ಪಟ್ಟಿದೆ. ಕುಂತಿ ಏನು ಅಂತ ಸ್ತೋತ್ರ ಮಾಡಿದಳು? ನನಗೆ ನಿರಂತರ ದುಃಖವೇ ಇರಲಿ, ದುಃಖ ಇದ್ದಾಗ ಭಗವಂತನ ಸ್ಮರಣೆ ಆಗ್ತಾ ಇರುತ್ತೆ. ಇದು ನಾವು ಕೇಳ್ಕೊಳ್ಬೇಕಾಗಿರ್ತಕ್ಕಂಥ ಸ್ತುತಿ. ದ್ವಾರಕಾಗಮನಂ ಪಶ್ಚಾತ್ ಉತ್ತರ ಗರ್ಭಪಾಲನಂ ದೇಹತ್ಯಾಗಸು ಸಂಪ್ರೋಕ್ತೋ ಗಾಂಧಾರಿ ಧೃತರಾಷ್ಟ್ರಯೋ. ಕೃಷ್ಣ ದ್ವಾರಕಾ ಪಟ್ಟಣಕ್ಕೆ ಹೋದ ನಂತರ ಉತ್ತರಾದೇವಿಯಲ್ಲಿ ಗರ್ಭವನ್ನು ರಕ್ಷಿಸಿದ್ದು, ಗಾಂಧಾರಿ ಮತ್ತು ಧೃತರಾಷ್ಟ್ರ ದೇಶವನ್ನು ಬಿಟ್ಟಿದ್ದು ಇಲ್ಲಿ ವರ್ಣಿತವಾಗಿದೆ. ಪ್ರಲಾಪಶ್ಚೈವ ಪಾರ್ಥಾನಂ ಯದುನಾಶಸ್ತತಃ ಪರಂ ಸ್ವರ್ಗಪ್ರಾಪ್ತಿ ಪಾಂಡವಾನಂ ರಾಜ್ಯಪ್ರಾಪ್ತಿ ಪರೀಕ್ಷಿತಃ. ಪಾಂಡವರು ದುಃಖಪಟ್ಟಿದ್ದು, ನಂತರ ಯಾದವರ ನಾಶದ ವಿಚಾರ, ಪರೀಕ್ಷಿತನಿಗೆ ಪಟ್ಟ ಕಟ್ಟಿ ಪಾಂಡವರು ಸ್ವರ್ಗಾರೋಹಣ ಮಾಡಿದ ವಿಷಯವನ್ನು ಹೇಳಲ್ಪಟ್ಟಿದೆ. ತದುತ್ಪತ್ತಿ ಸಮಾಖ್ಯಾನಂ ದಿಗ್ಜಯೇ ಕಲಿನಿಗ್ರಹ ಮೃಗಯಾಗಮನಂ ಪ್ರೋಕ್ತಂ ವಿಪ್ರಶಾಪಂ ತತಃ ಪರಂ. ಪರೀಕ್ಷಿತರಾಜ ಜನ್ಮ ವಿಚಾರ, ದಿಗ್ವಿಜಯಕ್ಕೆ ಹೊರಟ ಕಾಲದಲ್ಲಿ ಕಲಿಯನ್ನು ಸೋಲಿಸಿದ್ದು, ಬೇಟೆಗೆ ಹೋದ ಸಂದರ್ಭದಲ್ಲಿ ಆತನಿಗೆ ಬ್ರಾಹ್ಮಣರ ಶಾಪ ಬಂದ ವಿಚಾರ ಹೇಳಲ್ಪಟ್ಟಿದೆ. ಭಾಗೀರಥ್ಯಂ ಪ್ರವೇಶಸ್ಯ ಶುಕಸ್ಯ ಆಗಮನಂ ತತಃ ವಿಂಶತಿ ತತ್ರ ಅಧ್ಯಾಯ ಆಜ್ಯ ಸ್ಕಂದೆ ಪ್ರಕೀರ್ತಿತಃ. ಪರೀಕ್ಷಿತ ಗಂಗಾ ತೀರಕ್ಕೆ ಪ್ರವೇಶ ಮಾಡಿ ಅಲ್ಲಿ ಶುಕಾಚಾರ್ಯರಿಗೆ ಬಂದ ವಿಚಾರ. ಹೀಗೆ ಪ್ರಥಮ ಸ್ಕಂದದಲ್ಲಿ 20 ಅಧ್ಯಾಯಗಳು ವರ್ಣಿತವಾಗಿದೆ ಎಂಬತಕ್ಕಂಥದ್ದು ಪ್ರಥಮ ಸ್ಕಂದ ಸಮಾಪ್ತಿಯಾಯಿತು. ಇದನ್ನು ಕೇಳಿ ಇದು ಪೂಜ್ಯ ವಾದಿರಾಜ ತೀರ್ಥರು ರಚಿಸಿದ ಪ್ರಥಮಾರ್ಜಿತ ವಿಷಯ ಸಂಗ್ರಹ. ಇದನ್ನು ಮನಸ್ಸಲ್ಲಿ ಇಟ್ಟುಕೊಂಡು ಸದಾ ಭಾಗವತ ನಾವು ಚಿಂತನೆ ಮಾಡಿದಂತೆ ಆಗುತ್ತದೆ. ಆದ್ದರಿಂದ ಇದನ್ನು ಸದಾ ಎಲ್ಲರ ಮನಸ್ಸಲ್ಲಿ ಇರತಕ್ಕಂಥದ್ದು. ಇದು ಭಗವಂತನಿಗೆ ಅರ್ಪಣೆ ಮಾಡೋಣ. ಭಾರತೀಯ ಮುಖ್ಯ ಪ್ರಾಣ ಅಂತಾರೆ. ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.